ಇಡೀ ಭಾರತದ ದೇಶದ ಸಂಸ್ಕೃತಿಯಲ್ಲಿ ಈ ರೀತಿ ಈ ರೀತಿಯಾದಂತಹ ಪದ ಬಳಕೆ ನಮ್ಮ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳಕರ್ ವಿರುದ್ಧ ಏನ್ ಮಾತನಾಡಿದ್ದಾರೆ, ನಾವೆಲ್ಲರೂ ವೈಯಕ್ತಿಕವಾಗಿ ಖಂಡನೆ ಮಾಡ್ತೀವಿ. ಈ ತರ ಯಾರೇ ಒಬ್ಬ ಮನುಷ್ಯ ಈ ರೀತಿ, ಅದು ವಿಶೇಷವಾಗಿ ಕೌನ್ಸಿಲ್ ಅಲ್ಲಿ ಬಂದಿರತಕ್ಕಂಥ ಒಬ್ಬ ಮನುಷ್ಯ ಈ ರೀತಿ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ. ನನ್ನ ವೈಯಕ್ತಿಕವಾಗಿ ನಮ್ಮ ಪಕ್ಷದ ಪರವಾಗಿ ನಾವು ಖಂಡನೆ ಮಾಡ್ತೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ನಾನು ಆ ರೀತಿ ಮಾತಾಡಿಲ್ಲ ಅಂತ ಅವ್ರು ಸಮರ್ಥನೆ ಮಾಡ್ಕೊತಾ ಇದ್ದಾರೆ.
ಸ್ಪೀಕರ್ ಅವ್ರೇನ್ ಹೇಳ್ತಾರೆ?
ಸರಿಯಾಗಿ ರೂಲಿಂಗ್ ಕೊಡ್ಲಿಲ್ಲ ಅಂತ ಆರೋಪ ಇದೆ, ಏನ್ ಹೇಳ್ತೀರ?
ಅಲ್ಲ, ಯಾವಾಗ್ಲೂ ಈ ತರದ ಯಾರನ್ನ ಆರೋಪ ಸುಮ್ಸುಮ್ನೆ ಮಾಡ್ಕೊಳ್ತಾರೇನ್ರಿ? ಆ ಈ ತರದ ಆರೋಪ ಯಾರನ್ನ ಸುಮ್ಸುಮ್ನೆ ಮಾಡ್ಕೊಳಕ್ ಸಾಧ್ಯತೆ ಇದೆ ಏನ್ರಿ? ಊಹಿಸ್ಬೋದೇನ್ರಿ ಈ ತರ? ಆ ಅಮ್ಮ ನೊಂದಿದ್ದಾಳೆ. ಈ ತರ ಸಂದರ್ಭದಲ್ಲಿ ಮತ್ತೆ ಸುಳ್ಳು ಹೇಳಕ್ಕೇನು ಹೇಳ್ಬೇಕಲ್ಲ.
ಸರ್, ಹೌಸ್ನಲ್ಲಿ ರೆಕಾರ್ಡ್ ಆಗಿಲ್ಲ ಅಂತ ಹೇಳ್ತಾರೆ ಹೊರಟ್ಟಿ ಅವರು.
ಹೊರಟ್ಟಿ ಅವ್ರು ಹೇಳ್ತಾ ಇದ್ದಾರೆ.
ಹೌಸ್ನಲ್ಲಿ ಯಾವುದೇ ರೆಕಾರ್ಡ್ ಆಗಿಲ್ಲ ಅಂತ.
ಅಲ್ರಿ, ಎನಿಬಡಿ ಅಲ್ರಿ, ರೆಕಾರ್ಡ್ ಇರ್ಲಿ ಬಿಡ್ಲಿ, between me and you, by the law, if somebody has got given a complaint, government has, police department action ತಗೋಬೇಕು. ಅದು ಮುಂದೆ ವರದಿಯಲ್ಲಿ ಗುರ್ತಾಗತ್ತಲ್ವಾ? ಮುಂದೆ ವರದಿಯಲ್ಲಿ ಗುರ್ತಾಗತ್ತಲ್ರಿ.
ಅಲ್ಲ, ಸ್ಪೀಕರ್ ನಡೆ ಬಗ್ಗೆ ಏನ್ ಹೇಳ್ತೀರಿ?
ಈಗ ಅವ್ರನ್ನ ಅರೆಸ್ಟ್ ಮಾಡಿದ್ದನ್ನ ಖಂಡಿಸಿ ಬಿಜೆಪಿ ಅವರು ಇಡೀ ರಾಜ್ಯದಾಗ ಹೋರಾಟ ಮಾಡ್ತಿದ್ದಾರೆ.
ಮಾಡ್ಲಿ, ಅದಕ್ಕೇನ್ ಸಂಬಂಧ ಇದೆ? ಒಬ್ಬ ಹೆಣ್ಮಗಳ ವಿರುದ್ಧವಾಗಿ ಯಾರೋ ಒಬ್ಬರು ಮಾತನಾಡಿರ್ತಕ್ಕಂಥ ಮಾತಿಗೆ ಬಿಜೆಪಿ ಅವರು ಹೋರಾಟ ಮಾಡ್ತಾರೆ ಅಂತಂದ್ರೆ ಅವ್ರ ಪಕ್ಷದ ನೈತಿಕತೆ ಅರ್ಥ ಆಗುತ್ತೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಗುಂಡಾ ರಾಜ್ಯ ಆಗಿದೆ, ಪಾಕಿಸ್ತಾನ ಆಗಿದೆ ಅಂತ ಹೇಳ್ತಾರೆ ಅಶೋಕ್ ಆರ್ ಅಶೋಕ್.
ಯಾರು? ಅದೇ ರೀ, ಪಾಕಿಸ್ತಾನಿಗೆ ಹೋಗಿ ಕೇಕ್ ತಿಂದವ್ರು ಯಾರು? ಯಾರು ಪಾಕಿಸ್ತಾನಿಗೆ ಹೋಗಿ ಕೇಕ್ ತಿಂದವ್ರು ಯಾರು? ಯಾರು ಯಾರೇ ಪಾಕಿಸ್ತಾನಿಗೆ ಹೋಗಿ ಕೇಕ್ ತಿಂದವ್ರು ಯಾರು? ಅವ್ರಿಗೆ ಕೇಳ್ರಿ ಮೊದಲು. ಆಮೇಲೆ ಪಾಕಿ ಅದೇ ಮುಸಲ್ಮಾನ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಇವ್ ಬಿಟ್ರೆ ಇನ್ನೇನು ಇದಾವ ಇವ್ರಿಗೆ ಮಾತಾಡಕ್ಕೆ? ಇವ್ರು ಯಾವುದೇ ಒಂದು ತಪ್ಪು ತೋರಿಸಿದ್ರೆ ಇದೇ ರೀತಿ ಅಂತ ಮಾತುಗಳು. ಇದೇನು ಹೊಸದಲ್ಲ. ಯಾವ್ದನ್ನ ಹೊಸದಿದ್ರೆ ಹೇಳ್ರಿ ನಮಗೆ.
ಈಗ CT Ravi ಅವರು ಒಂದು ದೂರು ಕೊಟ್ಟಿದ್ದಾರೆ, ಡಿ ಕೆ ಶಿವಕುಮಾರ್ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ನನ್ನ ಕೊಲೆ ಮಾಡಕ್ ಪ್ರಯತ್ನ ಪಟ್ರು, ಅಲ್ಲಿ ಗುಂಡಾಗಳು ಬಂದು ನನ್ನ ಮೇಲೆ ಹಲ್ಲೆ ಮಾಡಿದ್ರು ಅಂತ ಹೇಳಿ.
ಅದು ನನಗೆ ಗುರ್ತಿಲ್ರಿ. ಈ ತರ ಮಾತು ಮೊದಲು ಹೇಳ್ಬೋದಾಗಿತ್ತಲ್ಲ, ಅವಾಗ ಯಾಕೆ ಹೇಳಿದ್ರು ನೋಡ್ರಿ. ಆ ತರ ಯಾರನ್ನ ಆ ತರ ಯಾರನ್ನ ನೀವು ಅಂತ ಹುಚ್ಚ ಶಬ್ದಗಳಲ್ಲಿ ನೀವು ಬೈದ್ರೆ ಆಕ್ರೋಶ ಜನ ತೋರ್ಸೇ ತೋರಿಸ್ತಾರೆ. ಆಕ್ರೋಶ ತೋರ್ಸಲ್ವಾ ಜನ? ಅದೇನ್ ಪ್ಲಾನ್ ಇದೆಯಾ ಅದು? ಅನ್ಪ್ಲಾನ್ಡ್ ಆಗಿ ರೂಮರ್ ಆದಾಗ ಜನ ಬಂದು ಗಲಾಟೆ ಮಾಡ್ತಾರೆ, ಬೈತಾರೆ. ಅದನ್ನ ಆ ರೀತಿಯಾಗಿ ಅವ್ರು ಮಾತನಾಡ್ತಿದ್ರೆ ಕಾನೂನಿದೆ, ಕಂಪ್ಲೇಂಟ್ ಕೂಡ ಕೇಳ್ರಿ.
ಸರ್, ಒಂದೇ ಸ್ಪೀಕರ್ ಕ್ರಮ ತಗೊಳ್ತಿದ್ರೆ ನಿಮ್ ಸ್ಟ್ಯಾಂಡ್ ಏನು?
ಆ
ಸ್ಪೀಕರ್ ಏನಾದ್ರ ಬಗ್ಗೆ ಕ್ರಮ ತಗೊಳ್ತಿದ್ರೆ ನಿಮ್ ಸ್ಟ್ಯಾಂಡ್ ಏನಿರುತ್ತೆ?
ಏನ್ ಸ್ಟ್ಯಾಂಡ್ ಏನು?
ಪಾರ್ಟಿ ಪಾರ್ಟಿ ಸ್ಟ್ಯಾಂಡ್ ಏನಿರುತ್ತೆ?
ಪಾರ್ಟಿ ಸ್ಟ್ಯಾಂಡ್ ಏನಿದೆ? ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅದು ಕಾನೂನು ಪ್ರಕಾರ ಕ್ರಮ ತಗೊಳ್ತತೆ.
ಅಲ್ಲ ಸರ್, ಅದು ಕಾನೂನು ಪ್ರಕಾರ ಆಯ್ತು.
ಹೌಸ್ ಒಳಗಾಗಿದ್ದಲ್ಲ ಸರ್ ಇನ್ಸಿಡೆಂಟ್.
ಈ ಸಂವಿಧಾನಾತ್ಮಕವಾಗಿ ಅಂತವ್ರು ಸ- ಈ ವಿಧಾನ ಪರಿಷತ್ನಲ್ಲಿ ಈ ರೀತಿ ಮಾತಾಡ್ತಾರ.
ಅಲ್ಲ, that is ಅಲ್ಲ that is in due course of time. ಅದು ಈಗ ಅದ್ರ ಬಗ್ಗೆ ಚರ್ಚೆ ಮಾಡಿದಾಗ ಅರ್ಥ ಇಲ್ಲ.
ನಾನು ಆರ್ ಎಸ್ ಎಸ್ ಶಿಸ್ತಿನ ಸಿಪಾಯಿ ಅಂತ ಹೇಳ್ತಿದ್ರು CT Ravi ಅವರು, ಇಂಥದನ್ನೇ ಕಲಿಸ್ತಾ ಇದಾರ ಅಂತ.
ಈಗ ಹೇಳೋದೊಂದೇ ರೀ, ದಾತಿ ಆತಿಕ ದಾತಿ ಖಾನೆ ಕಾಲ ಖಾನೆ ಕಾಲ ಅಂತಾರೆ. ಇದೇನು ಹೊಸ್ತಾಗಲ್ಲ. ಆರ್ ಎಸ್ ಎಸ್ ಬಿಜೆಪಿ ಅವ್ರು ಮಾತನಾಡ್ತಕ್ಕಂಥದ್ದು. ಯಾವ ಹೆಣ್ಮಕ್ಳ ಬಗ್ಗೆ ಗೌರವ ಆಗಿದ್ದಾರೆ? ಇಷ್ಟೆಲ್ಲ ಬಹಳ ಪ್ರೋಟೋಕಾಲ್ ನಿನ್ನೆ ಮಾತನಾಡಿದ್ರು ನಮಗೆ. ನಾನ್ ಕೇಳ್ತಕ್ಕಂಥದ್ದು, ಪ್ರಧಾನಮಂತ್ರಿ ಅವರು ಯಾವತ್ತನ ಒಂದು ಬಾರಿ ನಮ್ ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ಯಾರು? ಯಾರು?
ದ್ರೌಪದಿ ಮುರ್ಮುನವರು ಯಾವತ್ತನ ಒಂದ್ ದಿವಸನ ಕರ್ಕೊಂಡು ಎಲ್ಲ ಯಾವ್ದನ ಫಂಕ್ಷನ್ ಹೋಗಿದಾರ? ಹೋಗಿ ಪಾರ್ಲಿಮೆಂಟ್ ಅಲ್ಲಿ ಹೋದ್ರು. ಯಾರ ಜೊತೆ ಹೋದ್ರು ಪಾರ್ಲಿಮೆಂಟ್ ನಲ್ಲಿ? ಪಾರ್ಲಿಮೆಂಟ್ ಯಾರ ಜೊತೆ ಹೋದ್ರು?
ಸ್ವಾಮಿಗಳು.
ಅವಾಗ ನೀವು ಪ್ರೋಟೋಕಾಲ್ ಇಲ್ವಾ ಅವರಿಗೆ? ಪ್ರೋಟೋಕಾಲ್ ನಲ್ಲಿ ಈ ದೇಶದ ಪರವಾಗಿ ಯಾರ್ರೀ ಫಸ್ಟ್ ಬರ್ಬೇಕು? ಪ್ರೋಟೋಕಾಲ್ ನಲ್ಲಿ ಯಾರು ಬರ್ಬೇಕು?
ಪ್ರೆಸಿಡೆಂಟ್.
ಮತ್ತ ಅವಾಗೇನಿಲ್ವಾ? ಅವಾಗೇನ್ ಕೇಳೋದ್ ಬೇಡ. ಈ ಆರ್ ಎಸ್ ಎಸ್ ನವರು ವಿಶೇಷವಾಗಿ ಎಲ್ಲಾ ಧರ್ಮದ ಬಗ್ಗೆ ಮಾತನಾಡ್ತಾರೆ. ಅಲ್ಲಿ ರಾಮ ಟೆಂಪಲ್ ನ ಪೂಜೆ ಮಾಡ್ತಕ್ಕಂಥದ್ದು, ರಾಮ ಮಂದಿರ ಪೂಜೆ ಮಾಡ್ತಕ್ಕಂಥದ್ದು ಒ ಬಿ ಸಿ ಅಂತ ಹೇಳಿ ಯಾರು ಮೋದಿ ಅವ್ರು ಹೇಳ್ಕೊಳ್ತಾರೆ, ನಾನು O B C O B C ಅಂತ ಹೇಳ್ಕೊಳ್ತಾರೆ. ಮತ್ತೆ ಅವ್ರು ಪೂಜೆ ಮಾಡಕ್ ಹೆಂಗ್ ಬಿಟ್ರು ಅವರಿಗೆ? ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಬ್ರಾಹ್ಮಣರೇ ಪೂಜೆ ಮಾಡ್ಬೇಕು ಅಲ್ವಾ? ಪ್ರತಿಷ್ಠಾನ ಮಾಡಕ್ಕೆ ಯಾರು ಮಾಡ್ಬೇಕು ಪೂಜೆ?
ಬ್ರಾಹ್ಮಣರು.
ಯಾರು ಮಾಡ್ಬೇಕು?
ಬ್ರಾಹ್ಮಣ.
ಮತ್ ಮೋದಿ ಅವ್ರು ಹೆಂಗ್ ಮಾಡಿದ್ರು? ಅದು ಏಳು ದಿನ ಪೂಜೆ ಪುಣ್ಯಾತ್ಮಂದು. ಕ್ಯಾಮ್ರಾ ಇದರಿಂದ ನಾವು ನೋಡ್ಬೇಕು, ಕ್ಯಾಮ್ರಾ ಇವ್ರದೇ ಪೂಜೆ, ಹನ್ನೊಂದು ದಿವಸ ಉಪವಾಸ ಪೂಜೆ ಇವ್ರದೇ, ನಾವು ಲೈವ್ ನೋಡ್ಬೇಕು. ಅವಾಗ ಯಾರು ಮಾತಾಡಿಲ್ವ ಆರ್ ಎಸ್ ಎಸ್ ನವರು? ಆರ್ ಎಸ್ ಎಸ್ ನವರು ಅವ ಧರ್ಮ ಪರವಾಗಿ, ದೇವ್ರ ಪರವಾಗಿ ಯಾರು ಸತ್ಯ ಯಾರು ಸುಳ್ಳು ಅಂತ ಹೇಳಕ್ ಬರಲ್ವ ಅವಾಗ? ಆ ಪ್ರಾವಿಷನ್ ಇದೆ.
ಅನುಕೂಲಕ್ಕೆ ತಕ್ಕಂಗೆ ಬಳಸ್ಕೊ.
ಅದೇ ಅನುಕೂಲಕ್ಕೆ ತಕ್ಕಂಗೆ ಮಾತನಾಡೋದು ಅಷ್ಟು ಬಿಟ್ರೆ ಇನ್ನೇನೈತೆ? ಅವ್ರು ಮಾಡಿದ್ರೆ ಗ್ರೇಟ್, ಬೇರೆ ಯಾರನ್ನ ಮಾಡಿದ್ರೆ ತಪ್ಪು.
ಸಂವಿಧಾನ ಸಂವಿಧಾನದ ವಿರೋಧಿ.
ಹಂಗಾಗಿ ಅದಕ್ಕೆ ಇವತ್ತು ಮೋದಿಯವರ ಪರಂಪರೆ ಏನಿದೆ, ಇನ್ನು ಮುಂದುಗಡೆ ಎಲ್ಲಾ ಗುಡಿ ಗುಂಡಾರಗಳಲ್ಲಿ ಬೇರೆ ಬೇರೆ ಸಮಾಜದವ್ರಿಗೆ ಪೂಜೆ ಮಾಡಕ್ ಕೊಡ್ಬೇಕು. ಯಾಕೆ ಕೊಡಬಾರ್ದು? ಎಲ್ಲಾ ಸಮಾಜಗಳಿಗೆ ಪೂಜೆ ಮಾಡಕ್ ಕೊಟ್ಬಿಡ್ರಿ. ಮೋದಿ ಅವ್ರು ಏನು ಕೊಟ್ಟಾರ ಇವತ್ತು ಅವಕಾಶ ಕೊಟ್ಟಿದ್ರಿ ಮೋದಿ ಅವ್ರು ಮಾಡ್ಲಿಕ್ಕೆ. ಎಲ್ಲಾ ತರ ಅದೇ ತರ ಎಲ್ಲರಿಗೂ ಅವಕಾಶ ಕೊಡಿ ಪೂಜೆ ಮಾಡ್ಲಿಕ್ಕೆ. ಎಲ್ಲಾ ಸಮಾಜದವ್ರು ಪೂಜೆ ಮಾಡಕ್ಕೆ ಅವಕಾಶ ಕೊಡ್ರಿ ಅಂತ ತಮ್ಮ ಮುಖಾಂತರ ಕೇಳ್ಕೊಳ್ತೇವೆ ಅವರಿಗೆ.
ಅಂಬೇಡ್ಕರ್ ಸಂವಿಧಾನದ ವಿರೋಧ ಜೊತೆಗೆ ಹೆಣ್ಮಕ್ಳ ವಿರೋಧಿಗಳನ್ನು ಹೋದ ಸರ್ ಇವರು.
ಅಲ್ರಿ, ಅವ್ರು ಯಾವತ್ತು ಹೆಣ್ಮಕ್ಳ ಪರವಾಗಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದಿರತಕ್ಕಂತ ಸಂವಿಧಾನ ಬಂದು ಯಾವತ್ತು ಕಾನ್ಸ್ಟಿಟ್ಯೂಷನ್ ವಿಶೇಷವಾಗಿ ನೀವು ಬೇಕಾದ್ರೆ ಇತಿಹಾಸವನ್ನು ತೆಗೆದು ನೋಡ್ರಿ. When you see when you brought this Hindu codification bill, ಯಾರ್ಯಾರು ಪರ ಮಾತನಾಡಿದಾರೆ, ಯಾರ್ಯಾರು ವಿರುದ್ಧ ಮಾತನಾಡಿದಾರೆ, ಇತಿಹಾಸವನ್ನು ತೆಗೆದು ನೋಡ್ರಿ.